ಪೇರಳ ನೋಡಿ ಬಿದ್ದದ್ದು ಇಲ್ಲಿ, ಇಲ್ಲಿ ಚಿಕ್ಕ ಚಿಕ್ಕದು ಮಳೆಗೆ ಇಲ್ಲೆಲ್ಲ ಬಿದ್ದಿದೆ ಪೇರಳ. ಮರದಲ್ಲಿ ನೋಡಿ ತುಂಬಾ ಅಂದ್ರೆ ಎಷ್ಟು ಉಂಟು ನೋಡಿ, ಕಣ್ಣು ಹಾಕಿದಲ್ಲೆಲ್ಲ ಇದು ಪೇರಳನೆ.
ಪೇರಳೆ ಅದು ಜಾಸ್ತಿ ದೊಡ್ಡದಾಗುದಿಲ್ಲ, ಜಾಸ್ತಿ ಆಗಿ ಅಂತ.
ಹಾ, ಆಗಿರ್ಬೋದಾ ಅಂತ ಚಿಕ್ಕ ಚಿಕ್ಕದೇ.
ಇಷ್ಟು ದೊಡ್ಡ ಚಿಕ್ಕ ಚಿಕ್ಕದಾಗುದು, ಜಾಸ್ತಿ ದೊಡ್ಡದಾಗುದಿಲ್ಲ ಅದು.
ಒಂದು ದಿವಸ ನೋಡಿದ್ದಿಲ್ಲ ಅದು ಹಳದಿಯಾಗಿ ಹಣ್ಣಾದದ್ದು. ನೋಡಿ ಅಂತೆ ಅಂಗಳಕ್ಕೆ ಮಣ್ಣು ಬಂದದ್ದು ನೋಡಿ, ಇದು ಇಲ್ಲಿ ಮಣ್ಣು ಬಂದದ್ದು ಮೇಲಿಂದ ಬರುದು. ಅದು ಅಲ್ಲಿ ಪೈಪ್ ಇದು ಎಂತ ಕಣಿ ಮಾಡಿದ್ರು ಇಲ್ಲಿ ಬಂದಿದೆ. ಅದನ್ನ ಈಗೆಲ್ಲ ತೆಗಿಬೇಕು. ಸ್ವಲ್ಪ ಇದು ಮಾಡಿಟ್ಟದ್ದು ನೋಡಿ, ಇಷ್ಟು ಕ್ಲೀನ್ ಮಾಡುದು ಈಗ. ಅಲ್ಲಿ ತನಕ ಉಂಟು, ಎಲ್ಲ ಈಗ ತೆಗೆದು ಕ್ಲೀನ್ ಮಾಡಬೇಕು. ಜಾಸ್ತಿ ಮಳೆ ಬಂದ್ರೆ ಫಸ್ಟ್ ಬರ್ಬೋದಾ ಅಂತ.
ಅದು ಮೇಲಿಂದ ಬರುದಂತ, ಮಾರ್ಗದಿಂದ ಇಲ್ಲಿಗೆ ಬರುದು
ಇದೆಲ್ಲಿ ಉಂಟು ತೆಗಿಲಿಕ್ಕೆ, ಮಣ್ಣು ತೆಗೆಯುವುದು ಎಂತದು ಸಿಮೆಂಟ್ ಇದು ತರ.
ಎಂತದು ಅದಲ್ಲಿ ಉಂಟು. ಮಳೆ ಬಂದ ತಕ್ಷಣ ಇಲ್ಲಿ ಮಣ್ಣು ಬೀಳುದು ಅದುಂಟಲ್ಲ. ನಾವು ಇದು ಇದು ಹಾಕಿದ್ದೇವೆ ನೋಡಿ, ಈ ಅಂಗಳಕ್ಕೆ ದೊಡ್ಡದು ಎಂತ ಟರ್ಪಲ್ ಅಂತ ಹಾಕಿದೇವಲ್ಲ, ಅದರ ಮೇಲಿಂದ ನಮಗೆ ಮಣ್ಣು ಬಿದ್ದರೆ ತೆಗಿಲಿಕ್ಕೆ ಆಗ್ತದೆ. ಮತ್ತೆ ಜಾಸ್ತಿ ಮಣ್ಣು ಮತ್ತೆ ನೀರು ಹಾಕಿ ಗುಡಿಸಿದ್ರೆ ಹೋಗ್ತದೆ. ನೀರು ಹಾಕಿ ಗುಡಿಸುವಂತ ಎಲ್ಲ ಇಲ್ಲ, ಯಾಕೆಂದ್ರೆ ಮಳೆ ಬರ್ತದೆ ಅಲ್ಲ ಸಂಜೆ, ಮಳೆ ಬಂದ್ರೆ ಎಲ್ಲ ಹೋಗ್ತದೆ. ಮಣ್ಣು ಮಾತ್ರ ಹೋಗುದಿಲ್ಲ, ಅಲ್ಲಿ ನಿಲ್ತದೆ ಅದು. ಸ್ವಲ್ಪ ಸ್ವಲ್ಪ ಮಣ್ಣಿದ್ರೆ ಹೋಗ್ತದೆ, ಜಾಸ್ತಿ ಮಣ್ಣಿದ್ರೆ ಹೋಗುದಿಲ್ಲ.
ನೋಡಿ, ಇಷ್ಟು ಕ್ಲೀನ್ ಆಯಿತು. ಇನ್ನು ಸ್ವಲ್ಪ ಇಲ್ಲಿದ್ದೆಲ್ಲ ಕ್ಲೀನ್ ಆಯಿತು ನೋಡಿ.
ಮತ್ತೆ ಅಲ್ಲಿ ಸ್ವಲ್ಪ ತೆಗಿಲಿಕ್ಕೆ ಉಂಟು.
ಇನ್ನು ಸ್ವಲ್ಪ ಬಾಕಿ ಉಂಟು. ಇದು ಮೊನ್ನೆ ತೆಗೆದು ಗಿಡ ನೆಟ್ಟದ್ದು, ಅದು ಕೆಲವೊಂದು ಜೀವ ಆಗಿದೆ, ಕೆಲವೊಂದು ಜೀವ ಆಗಲಿಲ್ಲ. ಇದನ್ನೀಗ ಕಟ್ ಮಾಡಬೇಕು ನೋಡಿ. ಇದೇ ರೀತಿ ಇಲ್ಲಿ ಗ್ಲಾಸ್ ಹೂವನ್ನು ನೆಟ್ಟದ್ದು ಚಂದ ಆಗಲಿ ಅಂತ ಹೇಳಿ. ಅದು ಅಪ್ಪ ಉದ್ದ ಉದ್ದ ನೆಟ್ಟದ್ದು, ಹಾಗೆ ಅದು ಚಂದ ಬರಲಿಲ್ಲ.
ಇದು ಬಂದಿದೆ ಇಲ್ಲಿಂದ ಅರ್ಧದಿಂದ ತುಂಡು ಮಾಡು. ಅದು ಅದು ಸತ್ತಿದೆ ಅಲ್ಲಿಂದ.
ಇಲ್ಲಿಂದ ಮತ್ತೆ ಇದು ಸಹ ಜೀವ ಬಂದಿದೆ, ಇಷ್ಟು ಚಿಕ್ಕ.
ಬಂದಿದ್ರೆ ಬೇಡ, ಅದನ್ನು ತುಂಡು ಮಾಡು ಅರ್ಧದಿಂದಲೇ.
ಅದೇ ನಾನು ಹೇಳುದು, ಇಲ್ಲಿಂದ ಕಟ್ ಮಾಡ್ತೇನೆ ಅಂತ.
ಹಾ ಹಾ ತುಂಡು ಜೀವ ಇದ್ರೆ ಮಾತ್ರ ಬೇಡ.
ಜೀವ ಉಂಟು ಇದು.
ಅದು ಜೀವ ಕೆಳಗೆಲ್ಲ ಮೇಲೆ ಸತ್ತಿದೆ,
ಹಾ
ಸತ್ತಿದೆ ಅಲ್ಲ, ಅದಕ್ಕೆ ತುಂಡು ಮಾಡುದು. ಇನ್ನು ಸ್ವಲ್ಪ ಕೆಳಗೆ ತುಂಡು ಮಾಡಬೇಕಿತ್ತು.
ಇನ್ನು
ಹ್ಞೂ ಹಾಂ ಅಲ್ಲಿಂದ
ಆಯಿತು ಕಟ್ಟಿಂಗ್ ಎಲ್ಲ. ಅದು ಸಾಯ್ತಾ ಬಂದಿತ್ತು, ಹಾಗೆಲ್ಲ ಕಟ್ ಮಾಡಿ ಸರಿ ಆಯಿತು ನೋಡಿ. ಇವತ್ತದು ಕಟ್ ಮಾಡಲಿಲ್ಲ, ಜೀವ ಆಗದ್ದು ಎಲ್ಲ ಕಟ್ ಮಾಡಿದ್ದು, ಆದರೆ ಆಗಲಿ ಜೀವ ಅಂತ. ಕಟ್ ಮಾಡಿ ಕ್ಲೀನ್ ಮಾಡಿ ಎಲ್ಲ ಆಯಿತು. ತುಂಬ ಟೈಮ್ ತಗೊಳ್ತದೆ ಮತ್ತೆ ಕ್ಲೀನಿಂಗ್ ಎಲ್ಲ. ಮತ್ತೆ ಇದು ಈಗೊಂದು ದೊಡ್ಡ ಮೋಡ ಹಾಕಿದೆ ಆಚೆ. ಮಳೆ ಇಲ್ಲಿ ಶುರುವಾಗಿ ಒಂದು ಎಷ್ಟು ಒಂದು ವಾರ ಆಯ್ತಾ ಅಂತೇಳಿ ಡೈಲಿ ಸಂಜೆ ಮಳೆ, ಇಲ್ಲದಿದ್ರೆ ಮಧ್ಯಾಹ್ನ ಮಳೆ. ಖುಷಿ ಆಗ್ತದೆ ಮಳೆ ಬರುವಾಗ. ಅದೇ ಎಲ್ಲಿಗಾದ್ರೂ ಹೋಗ್ಲಿಕ್ಕೆ ಇರುವಾಗ ಸ್ವಲ್ಪ ಕಿರಿಕಿರಿ ಆಗ್ತದೆ, ಇಲ್ಲದಿದ್ರೆ ಭಾರಿ ಖುಷಿ ಆಗ್ತದೆ. ಈಗ ಎಲ್ಲ ಕಡೆ ಮಳೆ ಶುರು ಆಗ್ಲಿಲ್ವಾ ಅಂತ. ನಮ್ಮಲ್ಲಿ ಅಂದ್ರೆ ದಕ್ಷಿಣ ಕನ್ನಡದಲ್ಲಿ ಹೆಚ್ಚಿನ ಕಡೆ ಮಳೆಯೇ, ನಮ್ಮಲ್ಲಿ ಅಂತೂ ಮೇನ್ ಮಳೆ ಅಂದ್ರೆ ಮಧ್ಯಾಹ್ನ ರಾತ್ರಿ, ಮಧ್ಯಾಹ್ನ ರಾತ್ರಿ ಸಂಜೆ ಬರುದು, ಹಾಗೆಲ್ಲ ವಿಷಯ ಮಳೆದ್ದು. ಈ ನಿಜವಾಗಿ ಉಂಟಲ್ಲ, ಮೇ ಎಂಡಲ್ಲಿ ಮಳೆ ಶುರು ಆಗುದು. ಈಗ ಎಂತ ಅಂತ ಇಲ್ಲ, ಏಪ್ರಿಲ್ ಮಧ್ಯದಲ್ಲೇ ಸ್ಟಾರ್ಟ್ ಆಗಿದೆ. ಏಪ್ರಿಲ್ ಮಾರ್ಚಲ್ಲೇ ಮಧ್ಯೆ ಮಧ್ಯೆ ಸ್ವಲ್ಪ ಬರ್ತಿತ್ತು, ಏಪ್ರಿಲ್ ಮಧ್ಯದಲ್ಲೇ ಬರ್ಲಿಕ್ಕೆ ಸ್ಟಾರ್ಟ್ ಆಗಿ ಈಗಿನವರೆಗೆ ಮಳೆ ಕಂಟಿನ್ಯೂ ಮಳೆ ಉಂಟು. ಒಂಥರ ಮಳೆ ಬರ್ಲಿಕ್ಕೆ ಒಂದು ಬಿಸಿಲು ಬರ್ತದಲ್ಲ, ಆ ರೀತಿಯಾಗಿದೆ. ತಂಪಾದ ಗಾಳಿ ಬೀಸ್ತಾ ಉಂಟು, ಖುಷಿ ಆಗ್ತದೆ ನೋಡಿ. ಇದು ಬಿತ್ತಲ್ಲಿ ಹಾಗೆ ಇದು ಈ ಈಗ ಬರುವ ಗಾಳಿ ಉಂಟಲ್ಲ, ಕೋಲ್ಡ್ ಕೋಲ್ಡ್ ಗಾಳಿ, ಅಂದ್ರೆ ಎಲ್ಲೋ ಮಳೆ ಬರ್ತಾ ಉಂಟಾ ಅಂತ ಗೊತ್ತಿಲ್ಲ. ಆಚೆ ಒಂದು ಮೋಡ ಹಾಕಿದೆ ಅಂತ ಹೇಳಿದ್ರೆ ಭಯಂಕರ ಮೋಡ ಹಾಕಿದೆ. ಇದೊಂದು ಶೂ ಇತ್ತು, ಅದು ಮನೆಯಲ್ಲಿ ಹಾಕ್ಲಿಕ್ಕೆ ಆಗ್ಬೋದು. ಇದು ಕಿರ್ಕಿರಿ ಆಗ್ತದೆ ಶೂ ರೀತಿ ಹಾಕಿದ್ರೆ. ಅದನ್ನು ಕಟ್ ಮಾಡಿ ಮಾಡರ್ನ್ ಸ್ಟೈಲ್ ಮಾಡುವ.
ಅದನ್ನು ಬಿಸಾಡ್ಲಿಕ್ಕಿಲ್ಲ ಅಂತ, ಒಂದು ವಸ್ತು ಬಿಸಾಡ್ಲಿಕ್ಕಿಲ್ಲ, ಅದು ಚಿಪ್ಪಟಿ ಚೀರಾಗಿ ಹೋಗ್ಬೇಕು ಅಷ್ಟರವರೆಗೆ ಅದನ್ನು ಯೂಸ್ ಮಾಡಲಿಕ್ಕೆ ಉಂಟು.
ಕೂರ್ರೆ
<laughs> ಚಿಪ್ಪಟಿ ಚೀರ ಆಗುವವರೆಗೆ ಯೂಸ್ ಮಾಡಲಿಕ್ಕೆ ಉಂಟು ಅದನ್ನು.
ಇದರಲ್ಲಿ ಚಪ್ಪಲು ಇಲ್ಲಿ ಉಂಟು, ಆದ್ರೂ ನೋಡಿ ಇದೇ ಚಪ್ಪಲು ಬೇಕಂತ ಹೇಳಿ ಇದನ್ನು ಕಟ್ ಮಾಡಿ ಹಾಕುದು.
ಹ್ಞೂ ಅಲ್ಲಿಂದ ಸರಿ ಕಟ್ ಮಾಡು, ಒಂದೇ ಲೆಕ್ಕ.
ಹ್ಮ್ ಹ್ಮ್
ಒಟ್ರಾಸ ಮಾಡಿಟ್ಟು ಇನ್ನು ಅರ್ಧ ಮಾಡ್ದ ಹಾಕ್ಲಿಕ್ಕೆ ಆಗಬೇಕು.
ಇಲ್ಲ ಇಲ್ಲ ಆಗ್ತದೆ. ಇದನ್ನು ಚಂದ ಕಟ್ ಮಾಡಿ ಹಾಕ್ಲಿಕ್ಕೆ, ಮನೆಯಲ್ಲಿ ಹಾಕ್ಲಿಕ್ಕೆ.
ನಾನು ಕಟ್ ಮಾಡ್ತೇನೆ,
ಮನೆ ಮಾಡ್ತೇನೆ, ನಾನು ಮಾಡ್ತೇನೆ. ಈಗ ಮಾಡರ್ನ್ ಸ್ಟೈಲ್ನ ಚಪ್ಪಲ್ ರೆಡಿ. ಇದನ್ನು ಆಗ್ಬೋದು ಆಗ್ಬೋದು ಆಗ್ಬೋದು.
ಆಗ್ತದ ನೋಡ್ಬೇಕಲ್ಲ ಈಗ. ಸುಂಕ ಫುಲ್ಲು ತೆಗೆದು ಬಿಡುವ ಅಂತ.
ಇದು ಮಾತ್ರ ಮೇಲಿದ್ದು ಸೈಡ್ ಇದು.
ಅದು ಶಾರ್ಪ್ ಇಲ್ಲ ಕತ್ತಿ, ಶಾರ್ಪ್ ಇದ್ದ ತಗೊಳ್ಬೇಕಿತ್ತು.
ಹ್ಮ್ ನೋಡಿ ಈ ರೀತಿ ಇದು ನೋಡಿ, ಇದನ್ನು ಚಂದ ಕಟ್ ಮಾಡಿ.
ಇನ್ನೊಂದು ರೇಟು ಇನ್ನೊಂದು.
ಇದು ನೋಡಿ ಈ ರೀತಿ ಇತ್ತು, ತೆಗೆದು ಈ ರೀತಿ ಮಾಡಿದೆ ಮನೆ ತೋಟಕ್ಕೆ ಹಾಕ್ಲಿಕ್ಕೆ.
ಹಾಂ, ತೋಟಕ್ಕೆ ಆಚೆ ಹೋಗುವಾಗ ದೊಡ್ಡದು ಹಾಕೋದು, ಅದು ಇದು ಇದು ಬರ್ತದೆ.
ಅದು ದೊಡ್ಡ ಶೂ ಇಲ್ಲಿ ಈಚೆ ಈಚೆ ಮನೆ ಹೊರಗೆಲ್ಲ ಬೇಕಾಗ್ತದೆ. ಮಾಡರ್ನ್ ಸ್ಟೈಲ್. ನಿಮ್ಮ ಮನೆಯಲ್ಲಿ ಸಹ ಬೇಡದ ಶೂ ಇದ್ರೆ, ಯಾರಿಗಾದ್ರೂ ಪುರ್ಸೊತ್ತಿದ್ರೆ ಈ ರೀತಿ ಮಾಡಿ. ಪುರ್ಸೊತ್ತಿಲ್ಲದವರು ಹೊಸತು ತಕೊಳ್ಳಿ.
<laughs> ಹಣ ಪುರ್ಸೊತ್ತು ಇದ್ದು ಹಣ ಇದ್ದರೆ, ಇಲ್ಲಾದರೆ ಆಗುದಿಲ್ಲ.
ಪುರ್ಸೊತ್ತು. ಹಾಂ ಹಾಂ ಹೌದೌದು. ನೋಡಿ ಚಪ್ಪಲು ರೆಡಿ. ಗೊತ್ತೇ ಆಗ ಗೊತ್ತೇ ಆಗುದಿಲ್ಲ ಇದು ಶೂ.
ಮನೆಯಲ್ಲಿ ಹಾಕ್ಲಿಕ್ಕೆ ಆಗ್ತದೆ ಅಲ್ಲ
ಶೂ ಅನ್ನು ಕಟ್ ಮಾಡಿ ಕ್ಯಾಟ್ ವಾಕ್ ಮಾಡ್ತೇನೆ. ಕ್ಯಾಟ್ ವಾಕ್ ಹೌದು, ಇದು ಡಾಗ್ ವಾಕ್ ಆಯ್ತಾ?
ಹೊಸ. ಅದು ನೋಡು, ಹಾಂ, ಅದೆಂಥದಂತ ಆ ಉಡವ, ಚಿಕ್ಕ ಉಡ, ಮಣಿ ಉಡ, ಮಣಿ ಉಡ ಚಿಕ್ಕದು ಕಾಂದಿಲ್ಲ ಅದನ್ನು.
ಅದು ಹೇಳ್ತಾರೆ ಮನೆಯೊಳಗೆ ಬರಬಾರ್ದು, ಬಂದರೆ ಅದು ಹ್ಮ್ ಹ್ಮ್ ಮನೆ ಮನೆ ಉಡ ಅದು ಇದು ಅದು ಆ ಮಾಡ್ತದೆ. ಅದ್ರ ಮುಖ, ಅದು ಮುಖಕ್ಕೆ ನೋಡಿ ಚಿಕ್ಕಿ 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 ಉಂಟು.
ಅದು ಬೇ ಚೀ ಚಿ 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 ಅಲ್ವಾ? ಹೌದು, ಅದೇ ಚಿಕ್ಕ ಚಿಕ್ಕ ಉಂಟು.
ಹಾಂ ಅಲ್ಲ ಅಲ್ಲಲ್ಲ, ಓತಿಗೆ ಆತಾದ್ರೆ ಅದರಲ್ಲಿ ಡಾಟ್ ಡಾಟ್ಸ್ ಇರುವುದಿಲ್ಲ ಅಲ್ಲ.
ಅರಣ್ಯಲ್ಲ ಅಲ್ಲ, ಒಂತಿ ಒಂತಿಗೆ ಆಯ್ತಾ, ಒಂತಿಗೆ ಆಯ್ತವ
ಮೇಲೆ ಇಟ್ಟಿದ್ದು ಅದು ಅದು ಅದು
ಅದು. ಆ ಚಿಕ್ಕದು ಹಾವಲ್ಲ ಅಲ್ಲ ಅಲ್ಲ ಅಲ್ಲ.
ಅಲ್ಲ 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 ಶ್ಶೇ, ಅದು ಅದು ಮುಖಕ್ಕೆ ಅದನ್ನು ಮೂಡಿಸುವುದು ಒಳ್ಳೆದ ಅಂತ.
ಹ್ಞೂ, ಇದು ಸರಿ ಕಾಣುದಿಲ್ಲ,
ಅಲ್ಲ ನಾನು ಹೋಗ್ತೇನೆ, ಅದು ತಗೊಂಡು ಹೋಗ್ಲಿ ಆಚೆ. ಇಲ್ಲಿ ಬೇಡ, ಅದು ಕೈ ಕೈ ಕಚ್ಚುತ್ತದೆ ಅದು ಅದು ಹಾಂ ಆ ಮಾಡಿ ಮಾಡ್ತದೆ ಅದು.
ಕಚ್ಚುದಿಲ್ಲ ಅಂತ ಕಚ್ಚುತ್ತದೆ.
ಶಿವ ಹೀಗೆ ಮಾಡ್ತೇನೆ ನೋಡಿ. ಅದು ಅದು ಮಾಡುದು ಸಾಯಲಿಲ್ಲ ಕಚ್ಚಲಿಕ್ಕೆ.
ಆ ಮಾಡಿದ್ರು ಅದು ಸಾಯಲಿಲ್ಲ. ಆ ಮಾಡುದು ಅದಕ್ಕೆ ಹೀಗೆ ನೋಡುದಲ್ಲ, ಚಿಕ್ಕದು ಮಾತ್ರ ಅದಲ್ಲ ಅದು.
ಹ್ಮ್ ಹ್ಮ್ ಚಿಕ್ಕ ದೊಡ್ಡ
ಅದು ನಾವು ಹೋದ್ರೆ ಆ ಬೆಕ್ಕು ತಕೊಂಡು ಹೋಗ್ತದೆ.
ತಕೊಂಡು ಹೋಗ್ತದೆ, ತಕೊಂಡು ಹೋಗ್ಲಿ ಅಲ್ಲ, ನಾನು ಹೋಗ್ತೇನೆ ಆಚೆ.
ಹ್ಮ್
ಅದಕ್ಕೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ.
ಅದು ಮೆಲ್ಲ ಹೋಗುದು ಆಕ್ಟಿಂಗ್ ಮಾಡಿ, ಅದಕ್ಕೆ ಗಾಯ ಮಾಡಲಿಲ್ಲ ಬೆಕ್ಕು.
ಹ್ಮ್ ಹ್ಮ್ ಈಗ ನೋಡಿದ್ರಲ್ಲ ಎಂತ ಬಂದಿತ್ತು ಅಂತೇಳಿ, ಮಿನಿ ಉಡ ಅಂತ ಹೇಳುದು ಅದಕ್ಕೆ. ಅದೊಂದು ಅದು ಓಂತಿ ಓಂತಿ ಉಂಟಲ್ಲ, ಓಂತಿ ಕ್ಯಾತದಾಗಿ ಇರ್ತದೆ, ಆದ್ರೆ ಅದರಲ್ಲಿ ಎಲ್ಲೋ ಡಾಟ್ ಡಾಟ್ ಇರ್ತದೆ. ಇಷ್ಟೊಳಗೆ ನೀವೆಲ್ಲ ನೋಡಿರ್ಬೋದು ನಮ್ಮ ಮನೆಗೆ ಬಂದದೆಲ್ಲ. ಇದು ಇದು ಅವತ್ತೊಂದ್ಸಲ ನಿಮ್ಗೆ ತೋರಿಸಿದ್ದೆವು. ಈಗ ವಾಪಸ್ ಅದು ಬಂದಿದೆ. ಅಂದ್ರೆ ಮನೆಯ ಹೊರಗೆ ಆಚೆ ಇತ್ತು, ಅದನ್ನು ಬೆಕ್ಕು ಹಿಡ್ದು ಎಂತ ಮಾಡಿದ್ದು ಗೊತ್ತಿಲ್ಲ. ಮತ್ತೆ ನೋಡಿದ್ರಲ್ಲ ಇಷ್ಟೊಳಗೆ ಭಾರತೆಲ್ಲ ಬಂದಿತ್ತು. ಇದೊಂದು ಸ್ಪೆಷಲ್ ಬಂದಿದೆ. ಮತ್ತೆ ಇದ ಇದೊಂದು ನಂಬಿಕೆ ಉಂಟು ಕೆಲವರದ್ದು, ಹಿರಿಯರದ್ದು ಒಂದು ನಂಬಿಕೆ, ಮನೆಯೊಳಗೆ ಬಂದ್ರೆ ಅದು ಇದು ಎಂತ ಅಪಶಕುನ, ಎಲ್ಲ ಎಲ್ಲ ನಮ್ ಲಾಸ್ ಆಗ್ತದೆ, ಹಾ ಲಾಸ್ ಆಗ್ತದೆ, ಹಣ ಇರುವುದಿಲ್ಲ, ಹಾಗೆ ಹೀಗೆ ಎಲ್ಲ ಬೆಕ್ಕುಗಳು ಓಡಿ ಬಂತು ಅಲ್ಲಿ ನಮ್ಮ ಎಲ್ಲ ಲಾಸ್ ಆಗ್ತದೆ ಅಂತ ಹೇಳಿ ನಂಬಿಕೆ.
ಎಲ್ಲ ಗುಂಡಾಂತರ ಅಂತ ಅಂತೆ, ಗುಂಡಾಂತರ ಗುಂಡಾಂತರ ಅಂದ್ರೆ ಎಲ್ಲ ಲಾಸ್ ಅಂತ ಹೌದಾ ಗೊತ್ತಿಲ್ಲ. ಅದಕ್ಕೆ
ಈಗೆಲ್ಲ ಅದನ್ನು ನಂಬುದಿಲ್ಲ. ಈಗ ನೋಡಿ ಎಲ್ಲಾದ್ರೂ ಈಗ ಅದು ನಾವು ನೋಡಿದ್ರಿಂದ ಗೊತ್ತಾಯ್ತು, ಆ ಅದು ಮನೆಯೊಳಗೆ ಬರಬಾರ್ದು ಅಂತೇಳಿ ಓಡಿಸ್ಬೋದು. ನಾವೀಗ ನೋಡುದಿಲ್ಲ, ನೋಡದೇ ಇರುವ ಟೈಮಲ್ಲಿ ಮನೆಯೊಳಗೆ ಬಂತು, ಆ ಒಂದು ಹೋಗ್ತದೆ, ನಮ್ಗೆ ಗೊತ್ತಿರುದಿಲ್ಲ.
ಬಂದು ಹೋಗ್ತದೆ, ನಮಗೆ ಗೊತ್ತುಂಟ.
ಆಗ ನಾವ್ ಇದಾಗ್ತದ, ಎಂತ ಲಾಸ್ ಆಗ್ತದೆ ಹಾಗೆ ಅಂತ ಅನ್ಕೊಳ್ಳುದಿಲ್ಲ. ಅಂದ್ರೆ ನಾವು ನೋಡಿದ್ರೆ ಮಾತ್ರ ಅದು ಹಾ ಹೀಗೆ ಲಾಸ್ ಆಗ್ತದೆ ಅಂತ ಅನ್ಕೊಳ್ತೇವೆ. ನಮ್ಗೆ ನೋ ಗೊತ್ತಿಲ್ಲದೆ ಬಂದು ಹೋದ್ರೆ ಅದು ನಂಬಿಕೆ. ಈಗ ಅಷ್ಟು ನಂಬುದಿಲ್ಲ, ಗೊತ್ತಿಲ್ಲ, ನಂಬುವವರು ಕೆಲವು ನಂಬುವವರು. ಹಾಗೆ ಅದು ಬಂದ್ರೆ ಮನೆ ನಾಶ ಆಗ್ತದೆ ಅಂತೇಳಿ ಒಂದು ಅರ್ಥ ಅಷ್ಟೇ, ಅದು ಆವತ್ತಿನ ನಂಬಿಕೆ. ಹಾಗೆ ನೋಡುದಾದ್ರೆ ಎಂತೆಲ್ಲ ಬರ್ತದೆ. ನಮ್ಮ ಮನೆಗೆ ಹಾವು, ಆ, ಅದು ಕೇರೆ ಹಾವು ಬರ್ತಾನೆ ಇರ್ತದೆ, ಅದು ಇಲಿ ಹಿಡಿಲಿಕ್ಕೆ ಹಾಗೆಲ್ಲ.
ಅದು ನಮ್ಮ ಮನೆಯಲ್ಲಿ ಸೆಟ್ಲ್ ಆಗಿದೆ ಆ ಕೆರೆ ಹಾವು
ಹೌದು, ಕೆರೆ ಹೋಗಿದೆ, ಒಂದು ಇದಾಗಿ ಹೋಗಿದೆ. ಮೇಲೆ ಅಟ್ಟ ಉಂಟಲ್ಲ, ಇಲ್ಲಿ ನಿಮಗೆ ಕಾಣ್ತಿರ್ಬೋದು, ಅದ್ರ ಮೇಲೆ ಅಲ್ಲಿ ಇಲಿ ಎಲ್ಲ ಓಡ್ತಾ ಇರ್ತದೆ.
ಬಂದು ಹೋಗ್ತದೆ ಅದು.
ಇಲ್ಲಿ ಈಗ ಕಡಿಮೆ ಇಲಿ, ರಾತ್ರಿ ಬಂದ್ರೆ ಹಾಗೆ.
ಇಲ್ಲಿ ಇಲ್ಲ ಈಗ.
ಹಾಗೆ ಎಲ್ಲ ವಿಷಯ ಅದರದ್ದು ಮಿನಿ ಉಡ ಅಂತೇಳಿ. ಆ, ಅಂದ್ರೆ ಅದು ದೊಡ್ಡ ಉಡ ಒಂದು ಉಂಟು, ನಮ್ಮ ಬೆಕ್ಕನ್ನು ಮೊನ್ನೆ ಹಿಡಿತಲ್ಲ, ಅದು ಉಡ ಆಗಿರ್ಬೋದು.
ಅದು ಬಂದಿದೆ ಅಲ್ಲಿಗೆ ದೊಡ್ಡದು, ಅದು ನಾಲ್ಕೈದು ಕೆಜಿ ಆಗ್ಬೋದಂತೆ, ಐದು ಹತ್ತು ಏನೋ ಇರ್ತದೆ, ದೊಡ್ಡದು,
ಇಷ್ಟು ಅದು ಇಷ್ಟು ದೊಡ್ಡ ದೊಡ್ಡ ಉಡ, ಹಾ ಅಷ್ಟು ಕೆಜಿ ಇರ್ಬೋದು. ಅಂದ್ರೆ ಇಲಿ ಇಲಿ ಅಲ್ಲ, ಹಲ್ಲಿ ಉಂಟಲ್ಲ, ಹಲ್ಲಿ ನಮ್ಗೆ ಗೊತ್ತಿರ್ಬೋದು ಹೇಗೆ ಶೇಪಲ್ಲಿ ಉಂಟು, ಅದೇ ರೀತಿ ದೊಡ್ಡದು ಉಡ ಅದು.
ಕಪ್ಪು ಹಾಗೆ ಕಪ್ಪು ಇರ್ತದೆ.
ಆ ಕಪ್ಪು ಇರ್ತದೆ, ಬೆಕ್ಕು ರೆಡಿ ಇರ್ತದೆ. ಎಂತ ಒಂದು ಬಂದ್ರು ಹಿಡಿಲಿಕ್ಕೆ ಬೆಕ್ಕುಗಳು ರೆಡಿ. ಅದು ನೋಡಿ, ಬೆಕ್ಕುಗಳು ಬೇಕು. ಆ ಕೆಲವೊಂದು ಬೆಕ್ಕುಗಳು ಎಂತ ಅಂತ ಹೇಳಿದ್ರೆ ಮನೆಯೊಳಗೆಲ್ಲ ತರ್ತದೆ. ನಮ್ಮ ಮನೆಯಲ್ಲಿ ಇಷ್ಟರೊಳಗೆ ತರ್ಲಿಲ್ಲ ಬೆಕ್ಕುಗಳೆಲ್ಲ. ಹಾಗೆ ಬೆಕ್ಕುಗಳು ಇರ್ಬೇಕು ಮನೆಯಲ್ಲಿ, ಎಂತಾದ್ರೂ ಹಿಡಿಲಿಕ್ಕೆಲ್ಲ ಬೇಕಾಗ್ತದೆ.
ನಮಗೆ ಧೈರ್ಯ ಇಲ್ಲದ್ರೆ ಅದಕ್ಕೆ ಧೈರ್ಯ ಉಂಟು.
ಆ ಅದಕ್ಕೆ ಧೈರ್ಯ ಇರ್ತದೆ, ನಮಗೆ ಧೈರ್ಯ ಇಲ್ಲ ಇಲ್ಲಿದ್ದು ಹಿಡ್ದು ಹೇಗಾದ್ರೂ ಅದರ ಬಿಲ್ಲ ಉಂಟಲ್ಲ, ಕಪ್ಪಿನ ಬೆಕ್ಕು ನಮ್ಮ ಮನೆಯದು, ಎಂತ ಎಷ್ಟು ದೊಡ್ಡ ಬಂದು ಕಚ್ಚಿ ಓಡಿಸಿ ಇರ್ತದೆ ಅದು, ಅಷ್ಟು ಆಕ್ಟಿವ್.
ನಮಗೆ ನಮಗೆ ಧೈರ್ಯ
ಮತ್ತೆ ನಮ್ಮ ಬೆಕ್ಕಿಗೆ ರೂಲ್ಸ್ ಎಲ್ಲ ಉಂಟು. ಅಂದ್ರೆ ಕಿಚನ್ ಈಗ ಕೆಲವರ ಮನೆಯಲ್ಲಿ ಬೆಕ್ಕೆಲ್ಲ ಮೇಲೆಲ್ಲ ಹತ್ತದಲ್ಲ ಕಿಚನ್ಗೆಲ್ಲ, ನಾವು ಹತ್ಲಿಕ್ಕೆ ಬಿಡುದಿಲ್ಲ. ಅದಕ್ಕೆ ಗೊತ್ತುಂಟು, ನಾವು ನಮ್ಮ ಮನೆಯ ಕಿಚನ್ಗೆ ಮೇಲೆ ಯಾವ ಬೆಕ್ಕುಗಳು ಹತ್ತುದಿಲ್ಲ. ಮತ್ತೆ ನಮ್ಮ ಇದೆಂತ ಹೇಳುದು ಇದಕ್ಕೆ, ಕಾಲಲ್ಲೆಲ್ಲ ಎಂತ ಮಡಿಲ ಮಡಿಲ ಮಡಿಲಲ್ಲೆಲ್ಲ ಕೂತ್ಕೊಳ್ಳಿಕ್ಕೆಲ್ಲ ನಮ್ಮ ಬೆಕ್ಕಿಗೆಲ್ಲ ಹಾಗೆ.
ಕಾಲಲ್ಲಿ ಮಾಡಿಲ್ಲಲ್ಲ. ಹಾ ಹಾ
ಅದಕ್ಕೆ ಅಷ್ಟು ಕುತ್ಕೊಳ್ಳಿ ಅಭ್ಯಾಸ ಇಲ್ಲ.
ಅಭ್ಯಾಸನೇ ಇಲ್ಲ ಅದಕ್ಕೆ.
ಯಾವ ಬೆಕ್ಕಿಗೆ ಕೂಡ ಮೇಲೆ ಮಡಿಲಲ್ಲಿ ಕೂತ್ಕೊಳ್ಳೋದು, ಕಿಚನಿಗೆ ಹತ್ತು ಹತ್ತೋದು, ಎಂತಾದ್ರೂ ಉಲ್ಟ ಮಾಡೋದು, ಬೀಳಿಸಿಡುದು, ಕದ್ದು ಕದ್ದು ತಿನ್ನೋದು ಯಾಕೆ ಗೊತ್ತುಂಟಾ?
ಕದ್ದು ತಿನ್ನೋದು ಎಂತ ಸಹ ಇಲ್ಲ.
ಯಾರ ಮನೆಯಲ್ಲಿ ಸರಿಯಾಗಿ ಊಟ ಹಾಕುದಿಲ್ಲ ನೋಡಿ, ಅಥವಾ ಅದಕ್ಕೆ ಇಷ್ಟ ಇಲ್ಲ, ಅದು ವೆಜ್ಜೇ ಹಾಕ್ತಾ ಇರೋ. ಕೆಲವೊಂದು ಬೆಕ್ಕಿಗೆ ಅಭ್ಯಾಸ ಇರ್ತದೆ, ವೆಜ್ಜೇ ಹಾಕುವಾಗ ಬೇರೆಯವರ ಮನೆಯ ನಾನ್ ವೆಜ್ ನೋಡುವಾಗ ಆಸೆ ಆಗ್ತದೆ ಬೆಕ್ಕುಗಳಿಗೆಲ್ಲ. ಹಾಗೆ ಮನುಷ್ಯರಿಗೆ ಆಸೆ ಇಲ್ವಾ ನೋಡಿ, ಅದು ಬಿರಿಯಾನಿ ತಿನ್ಬೇಕು, ಅದು ತಿನ್ಬೇಕು, ಇದು ತಿನ್ಬೇಕು ಅಂತ ಆಸೆ ಆಗ್ತದಲ್ಲ. ಹಾಗೆ ಬೆಕ್ಕು, ನಾಯಿ, ಪ್ರಾಣಿಗಳಿಗೆಲ್ಲ ಆಸೆ ಇರ್ತದೆ. ಹಾಗೆ ಬೆಕ್ಕುಗಳಿಗೆ ಸಹ ನಾಯಿಗಳಿಗೆ ಸಹ ಅದ್ರ ಪರಿಮಳ ಬರುವಾಗ, ನಮ್ಮ ಮನೆಯಲ್ಲಿ ಇಲ್ಲ, ಅದು ಬೇರೆಯವರ ಮನೆಯಲ್ಲಿರುವಾಗ ಪರಿಮಳ ಬರುವಾಗ ನಮ್ಮ ಬಾಯಲ್ಲಿ ಹೇಗೆ ನೀರು ಬರ್ತದೆ ಪರಿಮಳ ಬರುವಾಗ, ಹಾಗೆ ಅದಕ್ಕೆ ಸಹ ಆಸೆಯಾಗಿ ಅದು ಹೋಗಿ.
ಇನ್ನೊಬ್ಬರ ಮನೆಯಲ್ಲೆಲ್ಲ ಹೋಗುವ ದಾರಿ ಹೋಟ್ಲಲ್ಲಿ ಹೋಟ್ಲಲ್ಲೆಲ್ಲ ಅಡುಗೆ ಮಾಡ್ತಾರೆ.
ಹಾ, ಹೋಟೆಲ್ಲೇ ಬರ್ತದೆ, ಹೋಟೆಲಲ್ಲಿ ಬರ್ತದೆ. ಕೆಲವರು ಮನೆಯದ್ದೆಲ್ಲ ಬಂದ್ರೆ ಆಸೆಯಾಗಿ ಹೋಗ್ತದೆ ಬೆಕ್ಕುಗಳು. ಮತ್ತೆ ಕಿಚನ್ಗೆ ಹೋಗಿ ಎಲ್ಲ ಉಲ್ಟಾ ಮಾಡ್ತದೆ. ಹಾಗೆ ನಮ್ಮ ಬೆಕ್ಕುಗಳಿಗೆ ನಾವು ಅಭ್ಯಾಸ ಮಾಡ್ಲಿಲ್ಲ. ಹಾಗೆ ನಿಮ್ಮ ಮನೆಯಲ್ಲಿ ಬೆಕ್ಕು ಎಲ್ಲ ಇದ್ರೆ ಕಿಚನಿಗೆ ಮತ್ತೆ ಅದನ್ನೆಲ್ಲ ಹತ್ಲಿಕ್ಕೆಲ್ಲ ಅಭ್ಯಾಸ ಮಾಡಬಾರ್ದು, ಹಾಗೆಲ್ಲ ವಿಷಯ. ಈಗ ಬೆಕ್ಕು ಬಂದು ಅದನ್ನು ಈಗ ತಕೊಂಡು ಓಡಿಸಿ ಸಹ ಆಯ್ತು, ಅದು ಎಲ್ಲಿ ಹೋಯ್ತು ಗೊತ್ತಿಲ್ಲ. ಉಡ ನೋಡಿ, ಮಳೆ ಬರ್ಲಿಕ್ಕೆ ಮೋಡ ನೋಡಿ, ವಾಪಸ್ ದೊಡ್ಡ ಮೋಡ ಹಾಕಿದೆ. ಈಗ ಇದು ತೆಗೆಯುವ ಕಾರ್ಯಕ್ರಮ, ಯಾವ ತೆಗೆದು ಯಾವುದು ತೆಗೆಯೋದು, ಬಸಳೆ ತೆಗೆಯುವ ಕಾರ್ಯಕ್ರಮ ಈಗ.
ಅಂದ್ರೆ ಎಂತಾದ್ರು ಪದಾರ್ಥ ಬೇಕಲ್ಲ ಅದಕ್ಕೆ ಬೇಕಾಗಿ ಬಸಳೆನೇ ಮಾಡ್ಬೇಕಷ್ಟೇ. ತೆಗೆಯುದು ಅಂದ್ರೆ ಇದು ಒಣಗೋಗಿದೆ, ಈಗ ತೆಗೆಯುದು ಅದು ಪದಾರ್ಥಗಳ ತೆಗೆದು ಮತ್ತೆ ತುಂಡು ಮಾಡಿ.
ಇನ್ನಾಯ್ತು ಇದು ಇದರಲ್ಲಿ ಒಂದು ಎಷ್ಟು ಸಲ ಸೇಲ್ ಮಾಡಿದ್ದೇವೆ ಅಂತ ಇಲ್ಲ. ಇದು ಮತ್ತೆ ಇದು ಇನ್ನೊಂದು ಮೂರು ಮೂರು ಚಪ್ಪರದಲ್ಲಿ ಒಂದು ಚಿಕ್ಕ ಚಪ್ಪರ, ದೊಡ್ಡ ಇದು ಎರಡು ದೊಡ್ಡ ಚಪ್ಪರದಲ್ಲಿ
ಹೌದಂತ ಇದು ನಾನು ಉಂಟಲ್ಲ, ಇದನ್ನು ತೆಗೆಯುವಾಗಲೇ ಇದನ್ನು ನೋಡುದು ಎಲ್ಲ ಉಂಟಾ ಅಂತ, ಮತ್ತೆ ತುಂಡು ಮಾಡುವುದೇ. ಎಂತಾದಿದ್ರೆ ಬಲಂಕರ ಇರ್ತದೆ, ಅಂದರೆ ಇದು ಜೇಡ್ರ ಬಳೆಲ್ಲ ಇರ್ತದೆ ನೋಡಿ.
ಜೇಡರ ಬಲೆ
ಇಲ್ಲಿಂದ ತೆಗೆಯುವಾಗಲೇ ನೋಡಿದರೆ ಸುಲಭ ಆಗ್ತದೆ ನಮಗೆ ಪದಾರ್ಥ ಮಾಡೋದು. ಮತ್ತೆ
ಶುರು ಆಯ್ತಂತದ್ದು ಇವರಿಗೆ
ಟಿಂಕು ಅಲ್ಲ, ಕಚ್ಚುದು ಕಚ್ಚುದು ಎಲ್ಲ ಕಚ್ಚುದು.
ಇದು. ಹಾಗೆ ಇದು ಎಂತ ನಾನು ಹೇಳ್ತಿದ್ದೆ, ತರಕಾರಿಯನ್ನೆಲ್ಲ ಉಂಟಲ್ಲ ಮನೆಯಲ್ಲಿ ಬೆಳೆಸ್ಬೇಕು. ಅಂದ್ರೆ ಹೊರಗಿದ್ದು ತರಬಾರ್ದಂತಲ್ಲ, ಹೊರಗಿದ್ದು ಸಹ ತರಬೇಕು. ಮತ್ತೆ ನಾವು ನಾವೇ ಬೆಳೆಸಿ ಹಾ ಮತ್ತೆ ನಾವು ನಾವು ಬೆಳೆಸಿದ್ದು ಪದಾರ್ಥ ಮಾಡುವ ಖುಷಿಯೇ ಬೇರೆ.
ಮನೆಯಲ್ಲಿ ನಮಗೆ ರಪಕ್ಕ ಒಂದು ಪದಾರ್ಥ ಮಾಡ್ಲಿಕ್ಕೆ ಆಗ್ತದೆ.
ಬಸಳೆ ಎಲೆಯನ್ನೆಲ್ಲ ನಾವು ಕ್ಲೀನ್ ಮಾಡ್ಲಿಕ್ಕೆ ಉಂಟು. ಈ ಕೂಡ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ, ಎಲ್ಲರೂ ಖುಷಿಯಾಗಿದೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.